ಓ, ಹಿಂದೆ ಬರ್ರಪ್ಪ. ಓ ಗಣಪತಿ, ಬಲೆ ಹಿಂದಕ್ಕೆ.
ಮುಂದಿನ ನೃತ್ಯದ ಸಿದ್ಧತೆ ಸರ್ಕಾರಿ ಉರ್ದು ಬಾಲಕ ಬಾಲಕಿಯರ ಶಾಲಾ ಮಕ್ಕಳು ಮುಂದಿನ ಸಿದ್ಧತೆಗಾಗಿ ಈ ಸನ್ಮಾನ ಕಾರ್ಯಕ್ರಮ ಆದ ನಂತರ ಮುಂದಿನ ಸಿದ್ಧತೆಗಾಗಿ ಸರ್ಕಾರಿ ಬಾಲಕ ಮತ್ತು ಬಾಲಕಿಯರ ಉರ್ದು ಶಾಲಾ ಮಕ್ಕಳು ಶಾಂತಮರಿಯಪ್ಪ ಮಕ್ಕಳು ದಯಮಾಡಿ ಹಿಂದೆ ಹೋಗ್ಬೇಕು.
ಆಯ್ತು ಬಾ.
ನಂತರದಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ಮಕ್ಕಳ ಪಟ್ಟಿಯನ್ನು ನಮ್ಮ ಶಿಕ್ಷಣ ಸಂಯೋಜಕರಾದಂತಹ ಲೋಕೇಶ್ ಅವರು ಈಗ ಓದಲಿದ್ದಾರೆ. ನಂತರದಲ್ಲಿ ಲ್ಯಾಪ್ಟಾಪ್ ಅನ್ನು ಸಹ ವಿತರಣೆ ಮಾಡಲಾಗಿದೆ. ಅವರ ಒಂದು ಪಟ್ಟಿಯನ್ನ ಈಗ ಈಗ ಪ್ರಕಟಿಸ್ತಾ ಇದ್ದಾರೆ. ದಯಮಾಡಿ ಅವರು ಇಲ್ಲಿ ಬಂದು ನಂತರ ಒಂದು ಬಹುಮಾನವನ್ನ ಪಡ್ಕೊಳ್ಳೋದು. ಹಾಗೆ ಪತ್ರಕರ್ತರ ಒಂದು ಸನ್ಮಾನವನ್ನ ಸ್ವೀಕರಿಸಿದಂತ ಮಹನೀಯರಿಗೆ ನಂಜಪ್ಪ ಅವರು ಮಾಲಾರ್ಪಣೆಯನ್ನ ಮಾಡ್ತಾ ಇದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೈದನೇ ಮಾರ್ಚ್ ಏಪ್ರಿಲ್ ಮಾಹೆಯಲ್ಲಿ ನಡೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಐದು ವಿದ್ಯಾರ್ಥಿಗಳಿಗೆ ಇಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಈ ಒಂದು ಅದ್ದೂರಿ ಸಮಾರಂಭದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಅವರಿಗೆ ಸನ್ಮಾನಿಸಲಾಗ್ತಾ ಇದೆ, ಹಾಗೆಯೇ ಗೌರವಿಸಲಾಗ್ತಾ ಇದೆ.
ಏನಿಲ್ಲ, ಬರೀ ಇದು
ಈಗ ಕರೆಯತಕ್ಕಂಥ ವಿದ್ಯಾರ್ಥಿಗಳು ವೇದಿಕೆ ಬಂದು ಸನ್ಮಾನವನ್ನ ಗಣ್ಯರಿಂದ ಸ್ವೀಕರಿಸಬೇಕು ಅಂತ ಹೇಳಿ ಕೋರ್ಕೊಳ್ತೇನೆ.
ಇಷ್ಟೇ.
ಮೊದಲಿಗೆ ಪುನೀತ್ ಆರ್ ಸಿ, ಪೂರ್ಣಪ್ರಜ್ಞಾ ಪ್ರೌಢಶಾಲೆ, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದುಕೊಂಡು ಇಡೀ ತ- ರಾಜ್ಯದಲ್ಲೇ ಮೊದಲ ಸ್ಥಾನವನ್ನು ಪಡ್ಕೊಂಡಿರ್ತಾಳೆ. ಆ ವಿದ್ಯಾರ್ಥಿಯ ಪೋಷಕರು ಆ, ಸನ್ಮಾನವನ್ನು ಸ್ವೀಕರಿಸಬೇಕಂತ ಕೋರ್ಕೊಳ್ತೇನೆ. ಹಾಗೇನೆ ಅನನ್ಯ ಎಲ್, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ಪಡ್ಕೊಂಡಿರ್ತಕ್ಕಂಥ ಅದೇ ಶಾಲೆಯ ಮತ್ತೊಬ್ಬ ವಿದ್ಯಾರ್ಥಿ ಆ, ಸ್ವ- ಸನ್ಮಾನ ಸ್ವೀಕರಿಸಬೇಕು. ಹಾಗೇನೆ ನಿಶ್ಚಲ್ ಎಸ್, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತು ಅಂಕಗಳನ್ನು ಪಡ್ಕೊಂಡಿದ್ದಾರೆ, ಮಾನಸ ಪ್ರೌಢಶಾಲೆ ಬಸವನಹಳ್ಳಿ ಶಾಲೆಯ ವಿದ್ಯಾರ್ಥಿ. ಹಾಗೇನೆ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತು ಅಂಕಗಳನ್ನು ಪಡ್ಕೊಂಡಿರ್ತಕ್ಕಂಥ ಲಿಖಿತ M, Bharati School of Excellence, Bharati Nagar, Maddur taluk, ಈ ವಿದ್ಯಾರ್ಥಿ ಸಹ ಸ್ವೀಕರಿಸಬೇಕು. ಹಾಗೇನೆ ಯಶವಂತ್ ಎನ್ ಕೆ, ಪೂರ್ಣಪ್ರಜ್ಞಾ ಪ್ರೌಢಶಾಲೆಯ ಮತ್ತೋರ್ವ ವಿದ್ಯಾರ್ಥಿ, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಹತ್ತೊಂಬತ್ತು ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಈ ವಿದ್ಯಾರ್ಥಿಗಳ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾರೆ. ಕಳೆದ ಹದಿನೆಂಟು ವರ್ಷಗಳಿಂದಲೂ ಕೂಡ ಮದ್ದೂರು ತಾಲೂಕು ಪರಿಮಾಣಾತ್ಮಕ ಆ, ಗುಣ ಫಲಿತಾಂಶದೊಂದಿಗೆ ಗುಣಾತ್ಮಕತೆಯನ್ನು ಕೂಡ ಕಾಯ್ಕೊಂಡು ಬರ್ತಾ ಇದೆ. ಈ ಬಾರಿಯ ಒಂದು ಫಲಿತಾಂಶದ ವಿಶೇಷ ಅಂತ ಹೇಳಿದ್ರೆ, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ಪಡ್ಕೊಂಡಿರ್ತಕ್ಕಂಥ ಪುನೀತಾ ಸಿಂಗ್ ಇಡೀ ರಾಜ್ಯದ ಉತ್ತಮ ರ್ಯಾಂಕ್ ಪಡೆಯೋದ್ರ ಮೂಲಕ ರಾಜ್ಯದ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಅದೇ ತಾಲೂಕು ಆಡಳಿತದ ವತಿಯಿಂದ ಮೊದಲ ಐದು ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನ ಮಾಡಲಾಗ್ತಾ ಇದೆ. ಹಾಗೆಯೇ ವಿದ್ಯಾರ್ಥಿ ಗೈರುಹಾಜರಲ್ಲಿ ಅವರ ಪೋಷಕರು ಕೂಡ ಹಾಜರಿದ್ದಾರೆ. ಮುಂದಿನ ಸಿದ್ಧತೆ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ. ವೇದಿಕೆ ಬಳಿ ಬರಬೇಕು. ಲೇಖನ ಬಿಎಂ, ಯೋಗೇಶ್ ಬಿಎಂ, ಹಂಸವೇಣಿ, ಕಿಶನ್, ಪ್ರಿಯಾ. ಅಲ್ಲಿ ವಾಹನದಲ್ಲಿ ಕರ್ಕೊಂಡು ಹೋಗಿರ್ತಕ್ಕಂಥ ಮಕ್ಕಳು, ಶಾಲಾ ಮಕ್ಕಳು ಅವರು ಸಾಹೇಬರಿಗೆ ಅವರು ಇದ್ದಾರೆ, ವಾಪಸ್ ಬನ್ನಿ, ಕರ್ಕೊಂಡು ಬನ್ನಿ ದಯಮಾಡಿ. ಯಾವ ಶಾಲಾ ಅವರು ದಯಮಾಡಿ ಬನ್ನಿ. ಯಾರು ಹೋಗ್ಬಾರ್ದು, ಕಾರ್ಯಕ್ರಮ ಮುಗಿದ ಹೋಗ್ಬಾರ್ದು. ಯಾವುದೇ ಶಾಲೆಯವರು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ಬಾರ್ದು. ಕಾರ್ಯಕ್ರಮ ಕೊನೆವರೆಗೂ ದಯಮಾಡಿ ಎಲ್ಲರೂ ಸಹಕರಿಸಬೇಕು.
ಹಾಗೆಯೇ ಎರಡ್ ಸಾವಿರದ ಇಪ್ಪತ್ತೈದನೇ ಮಾರ್ಚ್ ಏಪ್ರಿಲ್ ಮಾಹೆಯಲ್ಲಿ ನಡೆದಂತಹ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಮೊದಲಿಗೆ ಲೇಖನ ಬಿಎಂ ವಿಜ್ಞಾನ ವಿಭಾಗದಲ್ಲಿ ಆರ್ನೂರು ಅಂಕಗಳಿಗೆ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಅವರು ವೇದಿಕೆಗೆ ಬಂದು ಆಸೀನರಾಗಬೇಕು. ಹಾಗೆಯೇ ಯೋಗೇಶ ಬಿಎಂ ಆರ್ನೂರು ಅಂಕಗಳಿಗೆ ಐದು ಎಪ್ಪತ್ಮೂರು ಅಂಕಗಳನ್ನು ಪಡ್ಕೊಂಡಿದ್ದಾರೆ ವಿಜ್ಞಾನ ವಿಭಾಗದಲ್ಲಿ, ಭಾರತೀಯ ಕಾಲೇಜು ವಿದ್ಯಾರ್ಥಿ. ಹಾಗೆಯೇ ಅಂಶವೇಣಿ ಕಲಾ ವಿಭಾಗದಲ್ಲಿ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೊಪ್ಪ ಆರ್ನೂರು ಅಂಕಗಳಿಗೆ ಐನೂರ ಅರವತ್ತೊಂಬತ್ತು ಅಂಕಗಳನ್ನು ಪಡ್ಕೊಂಡಿರ್ತಾರೆ. ಹಾಗೆಯೇ ಮತ್ತೋರ್ವ ವಿದ್ಯಾರ್ಥಿ ಕಿಶನ್ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಶಿವಪುರ ಕಲಾ ವಿಭಾಗದಲ್ಲಿ ಆರ್ನೂರು ಅಂಕಗಳಿಗೆ ಐನೂರ ಅರವತ್ನಾಲ್ಕು ಅಂಕಗಳನ್ನು ಪಡ್ಕೊಂಡಿರ್ತಾರೆ. ಹಾಗೆಯೇ ಪ್ರಿಯಾ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮದ್ದೂರು ವಾಣಿಜ್ಯ ವಿಭಾಗದಲ್ಲಿ ಐದು ಆರ್ನೂರು ಅಂಕಗಳಿಗೆ ಐನೂರ ಎಪ್ಪತ್ತೇಳು ಅಂಕಗಳನ್ನು ಪಡ್ಕೊಂಡಿರ್ತಾರೆ. ಈ ವಿದ್ಯಾರ್ಥಿಗಳಿಗೆ ತಾಲೂಕು ಆಡಳಿತದ ವತಿಯಿಂದ ಸನ್ಮಾನಿಸಲಾಗ್ತಾ ಇದೆ. ಪಿಯುಸಿ ವಿಭಾಗದಲ್ಲಿ ಕೂಡ ಮದ್ದೂರು ತಾಲೂಕು ಕಳೆದ ವರ್ಷಗಳಿಗಿಂತ ಈ ಶೈಕ್ಷಣಿಕ ವರ್ಷದಲ್ಲಿ ಒಂದು ಫಲಿತಾಂಶವನ್ನು ಪಡ್ಕೊಂಡಿದೆ. ಜೊತೆಗೆ ಇದೆ ವಿಜ್ಞಾನ ವಿಭಾಗ, ಕಲಾ ವಿಭಾಗ ಹಾಗೆಯೇ ವಾಣಿಜ್ಯ ವಿಭಾಗದಲ್ಲಿ ಅತ್ಯುನ್ನತ ಸಾಧನೆ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನ್ಯ ಶಾಸಕರು ಹಾಗೆಯೇ ರಾಷ್ಟ್ರೀಯ ಹಬ್ಬಗಳ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ತಹಸೀಲ್ದಾರ್ ಸಾಹೇಬರಿಂದ ಹಾಗೆಯೇ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಂದ ಸನ್ಮಾನಿಸಲಾಗ್ತಾ ಇದೆ. ಮುಂದಿನ ಸಿದ್ಧತೆ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ವಿದ್ಯಾರ್ಥಿಗಳಲ್ಲಿ ಸ್ವಾತಂತ್ರ್ಯದ ಅರಿವು ಮತ್ತು ಮಹತ್ವವನ್ನು ಸಾರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಒಂದು ಪ್ರಬಂಧ ಸ್ಪರ್ಧೆಯನ್ನ ತಾಲೂಕು ಆಡಳಿತದ ವತಿಯಿಂದ ಏರ್ಪಡಿಸಲಾಗಿತ್ತು. ತಾಲೂಕಿನಲ್ಲಿರ್ತಕ್ಕಂಥ ತೊಂಬತ್ತೊಂದು ಪ್ರೌಢಶಾಲೆಗಳಿಂದ ಸುಮಾರು ಆರೂವರೆ ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಆ ಆರೂವರೆ ಸಾವಿರ ವಿದ್ಯಾರ್ಥಿಗಳಲ್ಲಿ ಮೊದಲ ಮೂರು ವಿದ್ಯಾರ್ಥಿಗಳನ್ನ ಸ್ಕ್ರೀನಿಂಗ್ ಕಮಿಟಿ ಆಯ್ಕೆ ಮಾಡಿದೆ. ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದಂತಹ ವಿದ್ಯಾರ್ಥಿಗಳು ವೇದಿಕೆಯ ಬಳಿ ಬರಬೇಕು. ನೀಡಲಾಗಿದ್ದಂತಹ ಪ್ರಬಂಧ ವಿಷಯ ಭಾರತದ ಸ್ವತಂತ್ರ ಚಳವಳಿಯಲ್ಲಿ ಸೋಪರಧ್ವಜ ಸತ್ಯಾಗ್ರಹದ ಹೋರಾಟದ ಪ್ರಭಾವ ಮತ್ತು ಪ್ರೇರಣೆ, ಈ ವಿಷಯವನ್ನ ನೀಡಿ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಇದರಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿ ಕನ್ನಿಕಾ ಆರ್ ಎಸ್, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ವಿಭಾಗ ಚಿಕ್ಕಂತನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ ಪ್ರಬಂಧ ಸ್ಪರ್ಧೆಯಲ್ಲಿ. ಹಾಗೆಯೇ ದ್ವಿತೀಯ ಸ್ಥಾನ ಮಾನ್ಯ ಪ್ರಿಯ, ಸರ್ಕಾರಿ ಪ್ರೌಢಶಾಲೆ ಬಿದರಹೊಸಳ್ಳಿ, ಈ ಶಾಲೆಯ ವಿದ್ಯಾರ್ಥಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿರ್ತಾರೆ. ಹಾಗೆಯೇ ನಯನ ಎಸ್ ಎಂ, ಸರ್ಕಾರಿ ಪ್ರೌಢಶಾಲೆ ಕೆ ಬೆಳ್ಳೂರು, ಈ ವಿದ್ಯಾರ್ಥಿ ತೃತೀಯ ಸ್ಥಾನವನ್ನು ಪಡ್ಕೊಂಡಿರ್ತಾರೆ.
ಈ ಬಾರಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಏರ್ಪಡಿಸಿದಂತಹ ಒಂದು ವಿಶೇಷ ಪ್ರಬಂಧ ಸ್ಪರ್ಧೆಯಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಭಾಗವಹಿಸಿದ್ರು. ಅದರಲ್ಲಿ ಮೂವರು ವಿದ್ಯಾರ್ಥಿಗಳು ಈ ಪ್ರಬಂಧ ಸ್ಪರ್ಧೆಯಲ್ಲಿ ಆಯ್ಕೆಯಾಗಿರ್ತಾರೆ. ಇವರಿಗೆ ಗಣ್ಯರಿಂದ ಸನ್ಮಾನಿಸಲಾಗ್ತಾ ಇದೆ. ಈಗ ಮುಂದಿನ ಸಿದ್ಧತೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ಲ್ಯಾಪ್ಟಾಪ್ಗಳನ್ನು ವಿತರಣೆ ಮಾಡಲಾಗ್ತಾ ಇದೆ ಇಲಾಖೆಯಿಂದ. ಆ ವಿದ್ಯಾರ್ಥಿಗಳು ವೇದಿಕೆ ಬಳಿ ಬರಬೇಕು. ಮೊದಲಿಗೆ ಪವಿತ್ರ ಎಸ್, ಸರ್ಕಾರಿ ಪ್ರೌಢಶಾಲೆ ಮಡೇನಹಳ್ಳಿ, ಜಿ ಒನ್ ಸಿ ಎಸ್ ಸರ್ಕಾರಿ ಪ್ರೌಢಶಾಲೆ ಹೊಸಗಾವಿ, ಹಾಗೆಯೇ ನವ್ಯಶ್ರೀ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೆ ವಲ್ಲಿಗೆರೆ. ನಮ್ಮ ಶಿಕ್ಷಣ ಇಲಾಖೆ ವಿಶೇಷವಾಗಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹ ಮತ್ತು ಫಲಿತಾಂಶವನ್ನ ವ್ಯಕ್ತಪಡಿಸಿಕೊಳ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಮತ್ತು ಸರ್ಕಾರಿ ಶಾಲೆಯ ದಾಖಲಾತಿಯನ್ನು ಹೆಚ್ಚು ಮಾಡ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಪ್ರತಿ ವರ್ಷವೂ ಕೂಡ ಎಸ್ ಡಬ್ಲ್ಯೂ ಎಫ್ ಮತ್ತು ಟಿ ಡಿ ಎಫ್ ವತಿಯಿಂದ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಬೆಂಗಳೂರು ಇವರು ನಿರಂತರವಾಗಿ ತಾಲೂಕು ಹಂತದಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ಮೂರು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನ ನೀಡ್ತಾ ಬಂದಿರತಕ್ಕಂಥದ್ದು ಸರ್ವವಿದಿತ. ಹಾಗೆಯೇ ಈ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಮಾನ್ಯ ಶಾಸಕರು ಹಾಗೆಯೇ ಮಾನ್ಯ ದಂಡಾಧಿಕಾರಿಗಳು ಹಾಗೆಯೇ ವೇದಿಕೆ ಹಂತದಲ್ಲಿ ಎಲ್ಲ ಗಣ್ಯ ಮಹಾಶಯರು ಕೂಡ ಈ ಲ್ಯಾಪ್ಟಾಪ್ಗಳನ್ನ ಈ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಿ ಗೌರವಿಸಲಾಗ್ತಾ ಇದೆ. ಹಾಗೆಯೇ ಲ್ಯಾಪ್ಟಾಪ್ ಸ್ವೀಕರಿಸಿದ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.
ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಹಾಗೂ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದಂತಹ ಎಲ್ಲ ಮಕ್ಕಳಿಗೆ ಒಂದು ಬಹುಮಾನ ವಿತರಣೆಯನ್ನು ಮಾಡಿಕೊಟ್ಟಂತಹ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಂಡ್ಯ ಜಿಲ್ಲಾ ಸಮಸ್ತ ರೈತ ಸಹಕಾರದೊಂದಿಗೆ ಭೂಮಿಪುತ್ರ ರೈತನ ಗೌರವಾರ್ಥವಾಗಿ ರಕ್ತದಾನ ಶಿಬಿರವನ್ನ ವುಮೆನ್ಸ್ ಕಾಲೇಜಿನಲ್ಲಿ ಏರ್ಪಡಿಸಲಾಗಿದೆ. ದಯಮಾಡಿ ರಕ್ತವನ್ನು ದಾನ ಮಾಡ್ತಕ್ಕಂಥವ್ರು ದಯಮಾಡಿ ಅಲ್ಲಿ ಹೋಗ್ಬೇಕಾಗಿ ತಮ್ಮಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ. ಈಗ ನೃತ್ಯ ಕಾರ್ಯಕ್ರಮ. ಮುಂದಿನ ಸಿದ್ಧತೆಗೆ ಇಂಡಿಯನ್ ಶಾಲಾ ಕಾನ್ವೆಂಟ್ನ ಮಕ್ಕಳನ್ನ ಸಿದ್ಧತೆಗೊಳಿಸ್ಕೋಬೇಕು. ಇದಾದ ನಂತರ ಅಧ್ಯಕ್ಷರ ನುಡಿ ಇರ್ತದೆ ಈ ಒಂದು ನೃತ್ಯ ನಂತರ. ಅದಾದ ನಂತರ ಯಥಾವತ್ತು ಕಾರ್ಯಕ್ರಮ ಮುಂದುವರಿಯುತ್ತೆ. ದಯಮಾಡಿ ಅಲ್ಲಿ ನಿಂತಿರುವಂತವರು ಅಲ್ಲಿ ನೃತ್ಯವನ್ನು ಮಾಡುವಂತ ಮಕ್ಕಳಿಗೆ ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಎಲ್ಲರೂ ದಯಮಾಡಿ ವೇದಿಕೆ ಅಲ್ಲಿ ಆಸೀನರಾಗಬೇಕು ಅಂತ ಹೇಳಿ ಕೋರ್ತಾ ಇದ್ದೇನೆ. ದಯಮಾಡಿ ಯಾರು ಮಕ್ಕಳು ಹೋಗ್ಬಾರ್ದು, ಯಾವುದೇ ವಾಹನ ಇಲ್ಲಿಂದ ತೆರಳಬಾರ್ದು. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ನಮ್ಮ ಎಂ ಎಲ್ ಎ ಸಾಹೇಬರು ಹೇಳ್ತಾ ಇದ್ದಾರೆ, ದಯಮಾಡಿ ಎಲ್ಲ ಕಾರ್ಯಕ್ರಮ ಮುಗಿಯುವವರೆಗೆ ಯಾರು ಇಲ್ಲಿಂದ ಹೋಗಬಾರ್ದು. ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ನೆರವೇರ್ತಾ ಇದೆ. ತಾವು ದಯಮಾಡಿ ಎಲ್ಲರೂ ವೀಕ್ಷಣೆ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.
दिल में ममता आग, जिगर में माथे पर अभिमान। दिल में ममता आग, जिगर में माथे पर अभिमान। मेरे वतन तू मेरा जिगर है, तू मेरी पहचान। मैं भी हिंदुस्तानी साथी, तुम भी हिंदुस्तान। मैं भी हिंदुस्तानी साथी, तुम भी हिंदुस्तान। मैं भी हिंदुस्तान, मैं भी हिंदुस्तान, मैं भी हिंदुस्तान, मैं भी हिंदुस्तान। हमने झेले हैं हमलावर, देखे मौसम तूफानी। लाख मुसीबत आई लेकिन हमने हार नहीं मानी। मेहनत पर है किया भरोसा, सच्चाई का साथ दिया। ना नीयत में खोट है अपनी, ना फितरत में बेईमानी। हम सबके माथे पर है इस मिट्टी का एहसान। हम सबके माथे पर है इस मिट्टी का एहसान। मैं भी हिंदुस्तानी साथी, तुम भी हिंदुस्तान। मैं भी हिंदुस्तानी साथी, तुम भी हिंदुस्तान। मैं भी हिंदुस्तान, मैं भी हिंदुस्तान, मैं भी हिंदुस्तान, मैं भी हिंदुस्तान। वीर शिवाजी का दम देखा, भगत सिंह की कुर्बानी। झांसी की रानी की हिम्मत, खुदीराम सा बलिदानी। ऊधम की जिद भी देखी है, अशफाकुल्ला का बलिदान। हमने देखी सावरकर जो झेल गए काला पानी। गांधी का सत्याग्रह देखा, बिस्मिल्लाह का बलिदान। गांधी का सत्याग्रह देखा, बिस्मिल्लाह का बलिदान। मैं भी हिंदुस्तानी साथी, तुम भी हिंदुस्तान। मैं भी हिंदुस्तानी साथी, तुम भी हिंदुस्तान। मैं भी हिंदुस्तान, मैं भी हिंदुस्तान, मैं भी हिंदुस्तान, मैं भी।
Hindustan.
ख्वाबों की मिट्टी से जो सपने बोए थे, उनको अब हकीकत के रंगों से धोए थे। चौथे पायदान पे अब नाम हमारा है, सारी दुनिया में अब जयकार हमारा है। भारत की उड़ान है मेरी कहानी, दुनिया के मंच पे बज रही ताली। उड़ती समुंदर में छुआ चौथा आसमां, अब है निशाना तीसरे का अरमां। हमने पसीने से धरती को सजाया है, मेहनत का जादू हर कोने में छाया है। बेटी तुम की मंजिल है पासबां, तीसरे मुकाम पे होगा विश्वास। हर दम पर चिंगारी जलती है, हमारी मेहनत को किस्मत ढलती है। हम हैं वो भारत जो हार नहीं माने, हर सपना पूरा हो ऐसा ठाने। भारत की उड़ान है नई कहानी, दुनिया के मंच पे बज रही ताली। उड़ती समुंदर में छुआ चौथा आसमां, अब है निशाना तीसरे का अरमां। युवाओं का जोश है, सपनों का जादू है, हर दिन नया सूरज, हर रात का चांद है। सपनों को सच करना ही हमारा धर्म है, भारत बनेगा बड़ा, यही हमारा कर्म है।
सांस है जब तलक ना रुकेंगे कदम, चल पड़े हैं तो मंजिल को पा जाएंगे। जान प्यारी नहीं वतन से हमें, मरते मरते सभी को बता जाएंगे। ऐ वतन, ऐ वतन, ऐ वतन, ऐ वतन। वो जवानी जो खूं को जलाती नहीं, वो वतन के लिए रंग लाती नहीं। दाग लेकर गुलामी का क्यों हम जिए, क्यों हम जिए? सोच कर रातों को नींद आती नहीं। सांस है जब तलक ना रुकेंगे कदम, चल पड़े हैं तो मंजिल को पा जाएंगे। जान प्यारी नहीं है वतन से हमें, मरते मरते सभी को बता जाएंगे। ऐ वतन, ऐ वतन, ऐ वतन, ऐ वतन। हमने तय कर लिया, हमने ले ली कसम, खून से अपने सींचेंगे अपना चमन। हमने तय कर लिया, हमने ले ली कसम, खून से अपने सींचेंगे हम ये चमन। जान लेकर हथेली पे हम चल दिए, हम चल दिए, बांध कर सर पे निकले हैं हम ये कफन। सांस है जब तलक ना रुकेंगे कदम, चल पड़े हैं तो मंजिल को पा जाएंगे। जान प्यारी नहीं है वतन से हमें, मरते मरते सभी को बता जाएंगे। ऐ वतन, ऐ वतन, ऐ वतन, ऐ वतन।
ಸರ್ಕಾರಿ ಉರ್ದು ಬಾಲಕ ಬಾಲಕಿಯರ ಶಾಲಾ ಮಕ್ಕಳಿಗೆ ಧನ್ಯವಾದಗಳು. ಆ ಮಕ್ಕಳಿಗೆ ಜೋರಾಗಿ ಚಪ್ಪಾಳೆಯನ್ನ ಹೊಡೆಯೋದ್ರ ಮುಖಾಂತರ ಅಭಿನಂದಿಸಬೇಕು ಅಂತ ಹೇಳಿ ಕೋರ್ತಾ, ಆ ತಂಡದ ನಾಯಕ ಬಂದು ಇಲ್ಲಿ ನೆನಪಿನ ಕಾಣಿಕೆಯನ್ನ ಪಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಕೋರ್ತಾ.
ಮುಂದಿನ ಗೀತೆಗಾಗಿ.